ಎಲ್ಲಾರ್ಗಿ ನಮಸ್ಕಾರ ರೀ.
ಏನ?
ಎಲ್ಲಾರ್ಗಿ ನಮಸ್ಕಾರ ರೀ.
ಹಾ, ಹೇಳ್ರಪ್ಪ.
ಇವು ಒಡಗತಿಗಳ್ರಿ, ಗಂಡನ ಹೆಸರು ಹೇಳೋದು ಒಡಪುಗಳ್ರಿ.
ಹೇಳ್ರು.
ಇವು ಮದ್ವೆ ಕಾರ್ಯಕ್ರಮದಾಗ, ಕುಬ್ಸದ ಕಾರ್ಯಕ್ರಮದಾಗ, ಹಿಂಗ ಒಂದು ವಿಶೇಷ ಇದ್ದಾಗ ಗಂಡನ ಹೆಸರು ಹೇಳು ಹೇಳು ಅಂದಾಗ ಒಡಗಾತಿಗಳು ಒಡಪುಗಳು ಎಲ್ಲರೂ ಮರ್ಯಾಕ್ತಾರೆ ರೀ. ಈಗ ಇವನ್ನ ಕಲೀಲಿ ಅಂತೇಳಿ ಒಂದೆರಡು ಒಡಪುಗಳು ಹೇಳಿಬಿಡ್ತೇವೆ ರೀ. ಏಳು ಹೂವಿನ ಸೀರೆ, ಬೆಳ್ಳಿ ಕಾಲುಂಗುರ, ಒಳ್ಳೆಯಾರ ಮಗಳಂತೇಳಿ ಹೊಳ್ಳ್ಯಾಳ ನೋಡ್ತಾನೆ ಹನುಮಂತರಾಯ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗುಂಡು ಗುಲಾಲ್ ಹೂ ರೀ, ಚೆಂಡು ಛತ್ರಿಗೆ ಹೂ, ಗಂಡು ಮಗನ ಬೇಡಿ ಬೆಂಡು ಹರಿಸ್ತಾನ ಹನುಮಂತರಾಯ. ಅಕ್ಕ ಮಾಡ್ಯಾಳ ಅವ್ರಿಕಾಯಿ ರೀ, ತಂಗಿ ಮಾಡ್ಯಾಳ ತೊಗರಿಕಾಯಿ, ಬಲ್ಲಾರ್ ಮಾಡ್ಯಾರ ಬಾಳೆಕಾಯಿ, ಎಲ್ಲಾರು ಮಾಡ್ಯಾರ ಏಲಕ್ಕಾಯಿ. ಸತ್ಯವ ನನ್ನ ಸಂಗತಿ, ರುಕ್ಮಿಣಿ ನನ್ನ ಗೆಳತಿ, ಪಾರಿಜಾತ ಹೂ ಪಾವಡದಾಗ ಇಟ್ಕೊಂಡು ನಾರ್ಯಾರ ಕೂಡ ನಕ್ಕೋತ ಹೋಗ್ತಾನ ಹನುಮಂತರಾಯ. ಹಾದ್ಯಾಗಿರೋದು ಹಾಲಕ್ಕಿ, ಹಾವೇರಿಯಾಗಿರೋದು ಏಲಕ್ಕಿ, ಅವ್ರು ಬಂದಾಗ ಮಾಡಿಕೊಡ್ತೀವಿ ರೀ ಚಾ ಅವಲಕ್ಕಿ.
ಉಂಡು ತಿಂದು ಹೇಳುವುದು ಅತ್ತಿ ಮಾವರ ಹೆಸರು, ಉಟ್ಟು ತೊಟ್ಟು ಹೇಳುವುದು ತಾಯಿ ತಂದೆ ಹೆಸರು, ಹೋಗಿ ಬಂದು ಹೇಳುವುದು ಬಂಧು ಬಳಗದ ಹೆಸರು, ಸಾವಿರ ಮಂದ್ಯಾಗ ಹೇಳೋದು ನಮ್ಮ ರಾಯರ ಹೆಸರು.
ತಾಮ್ರ ಕೊಡದ ಮೇಲೆ ಇರೋದು ಅತ್ತಿ ಮಾವರ ಹೆಸರು ರೀ, ಹಿತ್ತಾಳಿ ಕೊಡದ ಮೇಲೆ ಇರೋದು ತಾಯಿ ತಂದೆ ಹೆಸರು ರೀ, ನಮ್ಮ ಮಾಂಗಲ್ಯ ಸೂತ್ರದ ಮೇಲೆ ಇರೋದು ನಮ್ಮ ರಾಯರ ಹೆಸರು.
ಟಮಾಟಿ ಮೈಸೂರು ಬಟಾಟಿ, ಮುತ್ತುರಾಜನ ಹೆಸರು ಹೇಳ್ತೀವ್ರಿ, ಗಪ್ ಮಾಡ್ರಿ ಗಲಾಟಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಟುಮ್ ಟುಮ್ ಟಮಾಟಿ ಮೈಸೂರು ಬಟಾಟಿ, ಮುತ್ತುರಾಜನ ಹೆಸರು ಹೇಳ್ತೀವ್ರಿ, ಗಪ್ ಮಾಡ್ರಿ ಗಲಾಟಿ.
Congratulation brother.
ಮುತ್ತ ಸುಟ್ಟು ಮಸಿಯ ಮಾಡಿ ಪತ್ರ ಬರೆದದ್ದು ಭಾಳ ಚಮತ್ಕಾರ ರೀ. ಹನುಮಂತ ಅವ್ರ ಹೆಸರು ಹೇಳ್ತೀವಿ ರೀ. ಎಲ್ಲರಿಗೂ ನಮಸ್ಕಾರ ರೀ.
ಆಕಳ ಇರೋದು ಆಕಾಶದಲ್ಲಿ, ಆಕಳ ಕರ ಇರೋದು ಭೂಲೋಕದಲ್ಲಿ, ನಾವು ಲಗ್ನ ಆದದ್ದು ಚಿಕ್ಕ ವಯಸ್ಸಿನಲ್ಲಿ ಮುತ್ತು.
ತೆಳಾನ್ ರೊಟ್ಟಿ ಬೆಳಾನ್ ಮೊಸರ, ನೆಳ ಕೂತ್ ನ್ಯಾರಿ ಮಾಡ್ತಾನ ಹನುಮಂತರಾಯ.
ಅತ್ತಿ ಮಾವ ಸತಿಪತಿ, ಸಣ್ಣ ವಯಸ್ಸಿನ ಗಣಪತಿ ಮುತ್ತು. ಕಾಜಿನ ಕಂಬಕ್ಕ ಕಾಲ ಕೊಟ್ಟು, ಮುತ್ತಿನ ಕಂಬಕ್ಕ ಬೆನ್ನ ಕೊಟ್ಟು, ತಮ್ಮ ಕೆಂಚನಗ ಹೆಣ್ಣ ಕೊಟ್ಟು, ನಾವರಿ ಸಣ್ಣ ಕುರ್ಚಿ ಮೇಲೆ ಕುಂಡ್ರಾಕಿ, ಮಾವನ ಕರ್ಸಾಕಿ, ಮಾತು ಮುಗ್ಸಾಕಿ, ಹೊಸ ಅಂಡಿದಾಗ ಬಿಸಿನೀರು ಕಾಸಿ, ಜಳಕಕ್ಕೆ ಬರ್ರಿ, ಜರ ತರ್ರಿ, ಕಾಂಡ್ಯಾ ಹಿಡ್ಕೊಂಡು ಕರಿಯಾಕ ಬರ್ರಿ ಮುತ್ತು.
ಅರ್ಶಿನ ಪತ್ತಲ್ದಾಕಿ 60 ನೀರಿಗೆ ದೊಡ್ಡಕ್ಕಿ ಮಗಳು ಜಿಡ್ಡಿಲೆ ಬರುವಾಗ ಹಾಲಿ ಅಂತಾರಾಯ, ಹಾದ್ಯಾಗ ಕೂತಾನ ದಾರಿ ಬಿಡಂದ್ರ ಮಾರಿ ನೋಡ್ತಾನ ಹನುಮಂತರಾಯ.
ಬಂಗಾರ ಬಾಗ್ಲ ಬೆಳ್ಳಿ ಕುರ್ಚಿ, ಬಗಲೇದಾಗ ಕೂತ್ ಇಂಗ್ಲೀಷ್ ಕಲಿತಾರ ಮುತ್ತು.
ಬಂಗಾರ ತೊಟ್ಲ ಬೆಳ್ಳಿ ಹಗ್ಗ ರೀ, ಕನ್ನನ್ ತೂಗಿ ಮುಂದಕ್ಕೆ ಬರ್ತಾನ ಹನುಮಂತರಾಯ.